ಹಾ.
ನೀನು ನಿಶಿಯಲ್ಲಿ ಬಂದ ಕಾರಣ ಏನ ಕಂದ.
ಹೇಗಿದ್ದವರು ಎಂಬುದನ್ನು ನೀನು ಯೋಚಿಸಬೇಕಾಗಿದೆ.
ಏ ಅಲ್ಲ, ನಾನು ಯೋಚನೆ ಮಾಡ್ಬೇಕಂತ ಮರ್ತದಲ್ಲ ಯೋಚನೆ ಮಾಡಬೇಕಾದ್ರೆ.
ಅಷ್ಟು ಮಾತ್ರವಲ್ಲ, ನಮ್ಮದಾದಂತಹ ಆ ಕುಂಭಶ್ರವಣ ಅವನ ಸಾವಿಗೆ ಯಾರನ್ನ ಕಾರಣ?
ಏ ಏ ಏ ಏ ಯಾರು ಕಾರಣ?
ಆ ಮಾನವರಲ್ವೇ?
ಏ ಏ
ಎಷ್ಟಾದರೂ ಅವ ಆರು ತಿಂಗಳು ನಿದ್ದೆ, ಆರು ತಿಂಗಳು ಊಟ ಮಾಡಿ ಮಸ್ತಾಗಿದ್ದ.
ಏ ಏ ಯಾರು ಎಬ್ಬಿಸಿದ್ದು?
ಅವರನ್ನು ಎಬ್ಬಿಸಿ ಎಬ್ಬಿಸಿದ್ಯಾರು?
ಯಾರು?
ಅಣ್ಣನಲ್ವಾ?
ಹಾ, ಅಲ್ಲಿ ಆಲೋಚನೆ ಮಾಡಬೇಕು.
ಹೌದು.
ಯಾಕೆ ಎಬ್ಬಿಸಿದ ಅಣ್ಣ?
ಯುದ್ಧದ ಪರಿಸ್ಥಿತಿ ಬಂದಾಗ ನಮ್ಮಲ್ಲಿ ಅನೇಕರು ಮಡಿದು ಹೋದಾಗ ಕಳಿಸು ಕಳುಹಿಸಬೇಕಾದ ಅನಿವಾರ್ಯದಿಂದ
ಏ ಏ ಯಾಕೆ ಯುದ್ಧ ಸಂಭವಿಸಿತು ಹೇಳಿ ನೋಡೋಣ ನೀನು.
ಪ್ರಕರಣ ನನ್ನಿಂದಲೇ ಆರಂಭ ಆದ್ದು.
ಯಾರಿಂದ? ಆ ಅದನ್ನು ನೀನು ಆಲೋಚನೆ ಮಾಡಬೇಕಾದ್ರೆ ಅದನ್ನು ಅದನ್ನು ನೆನಪಿಟ್ಟುಕೊಂಡು ಮಾತನಾಡಿದ್ರು.
ಅದ ಅವರು ಮಾಡಿ ಹೌದಲ್ವಾ?
ಏ
ಅದ ಅವರು ಮಾಡಿದ್ದು ತಪ್ಪಲ್ವೇ?
ಹೇಗೆ ತಪ್ಪು?
ಹೆಣ್ಣಾದರೂ ನನ್ನ ನಾಸಚ್ಛೇದನವನ್ನು ಅವತ್ತು ಮಾಡಿದಂತಹ ವೇಳೆ ಅದಕ್ಕೆ ಪ್ರತೀಕಾರವಾಗಿ ರಾವಣೇಶ್ವರ ಅಣ್ಣ ಹೇ
ಏ ಏ ಏ ಅದಕ್ಕೆ ಕಾರಣವನ್ನು ಅವರು ಹೇಳಿದ್ದಾರೆ. ಪುರುಷಾಧಿಕ್ರಮವನ್ನು ನೀನು ಮಾಡಿದಕ್ಕಾಗಿ ನಿನ್ನ ಸಚೇತನ ಮಾಡಿದ್ದಾರೆ. ಏ ಏ ಏನು
ಮಾಡಿದ್ದಾರೆ ಅಲ್ವಾ? ಹಾಗಾಗಿ ಅಣ್ಣ, ನಿನಗೆ ನಾನು ಹೇಳುವುದಿಷ್ಟೇ, ಈ ಹೊತ್ತಿನಲ್ಲಿ ನಿನಗೆ ಮರುಳಯ್ಯ.
ಏ ಏನು ಹ್ಮ್
ಹಾಗಾಗಿ ನಾನು ಹೇಳುತ್ತೇನೆ, ಈ ರಾಮ ಭಜನೆ, ಈ ಲಂಕ ನಿನ್ನ ಅವ ಕೊಟ್ಟಂತಹ ಪಟ್ಟಾಭಿಷೇಕದ ಪೀಠವನ್ನು ಎಲ್ಲವನ್ನು ಬಿಟ್ಟು ಬಾ ನನ್ನ ಜೊತೆಗೆ.
ಬಿಟ್ಟು
ನಾನು
ನಿನ್ನ ಜೊತೆ ಎಲ್ಲಿಗೆ ಬರ್ಬೇಕಂತ ಹೇಳಬೇಕು.
ಆ ರಾಮ ಲಕ್ಷ್ಮಣರಲ್ಲಿ ಹಗೆಯನ್ನು ಸಾಧಿಸುವುದಕ್ಕೆ ನಮ್ಮದಾದಂತಹ ಅಣ್ಣನನ್ನು ಯಾವ ರೀತಿಯಲ್ಲಿ ಕೊಂದಿದ್ದಾರೋ ಅದಕ್ಕೆ ಪ್ರತೀಕಾರವನ್ನು ತೀರಿಸಲೇಬೇಕಾಗಿದೆ.
ಏ ಏ ಏ ಏ
ಹಾಗಾಗಿ ನಿನ್ನನ್ನು ಹೇಳ್ತೇನೆ, ನನ್ನ ಜೊತೆಗೆ ಬಾ.
ನೀನು ರಗಳೆ ಮಾಡಬೇಡ.
ಹ.
ಯೋಚನೆ ಮಾಡಿ ನಾನು ನಿನ್ನಲ್ಲಿ ಹೇಳ್ತಾ ಇರುವುದು, ರಗಳೆ ಮಾಡಬೇಡ.
ಏನು? ಹ?
ರಾಮನನ್ನು ವಿರೋಧಿಸುವವರು ಯಾರು ಈ ಪ್ರಪಂಚದಲ್ಲಿ ಬದುಕಿ ಉಳಿದವರಿಲ್ಲ.
ಹ? ಹ?
ರಾಮನನ್ನು ವಿರೋಧಿಸಿದವರು ಗೊತ್ತಾಯ್ತಾನೆ.
ಹ?
ಹಾಗಾಗಿ ಹೇಳುವುದಿಷ್ಟೇ, ನಿನಗೆ ಈ ಇರುವುದಕ್ಕೆ ಕಷ್ಟ ಆಗ್ತದೋ ಲಂಕೆಯಲ್ಲಿ ಬಿಟ್ಟು ನಡೆಯಲಿಲ್ಲ.
ಏನು ಮಾಡಬೇಕು?
ಅಣ್ಣ ದೇವ, ಎಷ್ಟು ನೀತಿ ಮಾತುಗಳನ್ನು ಹೇಳಿದರೆ ನಿಮಗೆ ಹೊತ್ತಿನಲ್ಲಿ ಮತ್ತೆ
ಗೊತ್ತಿಲ್ಲ.
ಎಲ್ಲಿ ಶೂರ್ಪನಖ ನೀತಿ ಇಲ್ಲ, ವಿಭೀಷಣ ನೀತಿ ಇರೋದು ನನಗೆ ಗೊತ್ತಿಲ್ಲ.
ಹೌದಲ್ವಾ?
ಹ ನೀನು ನನಗೆ ನೀತಿ ಹೇಳುವ
ಅಣ್ಣನ ನೀತಿ ಮಾತುಗಳು ನಿನಗೆ ಹೊತ್ತು ಬೇಡಲ್ವಾ?
ಏ
ಹಾಗಾದ್ರೆ ಹೇಳ್ತೇನೆ ಕೇಳು.
ಏನು
ಏನು ಹೇಳಿದೆ? ನಡೆ ನಡೆ ಎನ್ನುವ ಹಾಗೆ.
ನಿನಗೆ ನನ್ನನ್ನು ಒಪ್ಪಿಕೊಳ್ಳೋದಕ್ಕೆ ಆಗುವುದಿಲ್ಲ ಅಂತಾದ್ರೆ ನಿನಗೆ ದಾರಿ ನಾನು ತೋರಿಸಿ.
ನೀನು
ನಿನಗೆ ನನ್ನನ್ನು ಒಪ್ಪಿಕೊಳ್ಳೋದಕ್ಕೆ ಆಗ್ತದೋ ನನ್ನ ಜೊತೆ ರಾಮಭಜನೆ ಮಾಡು, ಪುಣ್ಯವನ್ನು ಕಟ್ಟಿಕೊ, ಮಾಡಿದ ತಪ್ಪಿಗೆ ಕ್ಷಮೆ ಇರ್ತದೆ ನಿನಗೆ.
ಯಾವ ಅಣ್ಣ ಒಂದು ವಿಷಯವನ್ನು ಹೇಳುತ್ತೇನೆ.
ಏ ಏನು
ಈ ಶೂರ್ಪನಖ ಉಸಿರಿರುವಲ್ಲಿವರೆಗೆ ಯಾವ ಕಾಲಕ್ಕೂ ಆ ರಾಮನ ಭಜನೆಯನ್ನು ನಾನು ಮಾಡಲಾರೆ.
ಏ ಏ ಒಳ್ಳೆಯದು.
ಯಾಕೆ? ನೀನು ಬರದಿದ್ರು ನನಗೆ ಬೇಸರವಿಲ್ಲ.
ರಾಮನ ಭಜನೆ ನೀನು ಮಾಡಬೇಡ, ವಿರೋಧಿಸ ಸುಮ್ಮನೆ ಇದ್ದ ಬಗ್ಗೆ.
ಇಲ್ಲ, ಸಾಧ್ಯವಿಲ್ಲ. ಅವರನ್ನು ವಿರೋಧಿಸಿಯೇ ಸಿದ್ಧ. ಇದು ಯಾಕೆ?
ಏ
ಶೂರ್ಪನಖಿಯಾದಂತಹ ನನ್ನ ಮಾತು.
ಏ ಏ
ಒಂದು ವೇಳೆ ನಿನ್ನ ಸಹಾಯ ನನಗಿಲ್ಲದಿದ್ರೆ ಬಿಡು ಬಿಡು ಬಿಡು.
ಏ ಹ್ಮ್ ಏ
ನಾನು ಹೆಣ್ಣೆಂಬ ತಾತ್ಸಾರ ನಿನಗೆ ಬೇಡ.
ತಾಸ್ತಾರ ಇಲ್ವೋ ನಿನ್ನ ಬಗ್ಗೆ?
ಆ ಇಲ್ಲಲ್ಲ, ಆ ರಾಮ ಲಕ್ಷ್ಮಣರನ್ನು ಹೇಗೆ ಕೊಲ್ಲಬೇಕು, ಆ ಸೇಡನ್ನು ಹೇಗೆ ಉಳಿಸಿಕೊಳ್ಬೇಕಂತ ನನಗೆ ಗೊತ್ತಿದೆ.
ತಾಸ್ತಾರ ಯಾಕೆ? ಆಹಾ. ಏ ಏ ಏ
ನಿನ್ನ ಸಹಾಯ ನನಗೆ ಅಗತ್ಯವಿಲ್ಲ.
ಏ
ನಾನೇ ನಡೆಯುತ್ತೇನೆ, ನಾನು ನಡೀತೇನೆ.
ಓಹೋ.
ಇದು ನಿನ್ನಲ್ಲಿ ಶಪಥವನ್ನು ಮಾಡ್ತಾ ಇದ್ದೇನೆ.
ಏ
ಆ ರಾಮ ಲಕ್ಷ್ಮಣರನ್ನು ನಾನು ಒಂದು ಕೆಡಹುತ್ತೇನೆ.
ಹೇಗೆ ನನ್ನ ತಂಗಿ ಬೇಕಾ ಉಳಿಸಿಕೊಳ್ಳುವ ಯೋಗವ ಭಾಗ್ಯವು ನನಗಿಲ್ಲ ಅಂತಾದರೆ ತಪ್ಪಿಸಿಕೊಳ್ಳುವುದಕ್ಕೂ ಸಾಧ್ಯವಿಲ್ಲ. ಇವಳ ಮರಣವನ್ನು ಇವಳೇ ಬರೆಸಿಕೊಳ್ತಾಳೆ ಅಂತಾದ್ರೆ ಬ್ರಹ್ಮದೇವ ಬರೆದ ಆಯುಷ್ಯ ಅಲ್ಲಿಗೆ ಮುಗೀತು ಅಂತ ಅರ್ಥ. ಹಾಗಿದ್ರೆ ಇದರ ಮುಂದೆ ಯಾವ ನಿರ್ಣಯವಿದೆ, ಯಾವ ರೀತಿಯಾಗಿ ಮುಂದೆ ಸಾಗ್ತದೆ ಎಂಬುದನ್ನು ನಾನೇ ನಿರ್ಣಯಿಸುವುದಕ್ಕಾಗುವುದಿಲ್ಲ. ಆ ತೀರ್ಮಾನಕ್ಕೆ ನಾನು ಬರೋದಕ್ಕಾಗುವುದಿಲ್ಲ. ಏನಾಗ್ತದೆ ನೋಡೋಣ ನೋಡೋಣ.
ಇರುವಂತಹ ಸ್ಥಳ
ಪಾತಾಳಲೋಕಕ್ಕೆ
ಆಹ್ವಾನ ಕೇಳಿ ಬರಲಿ ನೋಡುವಂತ ವಿಚಾರ.
ಹಾಗಂತ ಮಾಡಬಹುದು. ಪರಿಪಾಲಿಸುತ್ತೆ, ಪರಿಪಾಲಿಸು. ನಿನ್ನ ಅನುಗ್ರಹದ ಮೇರೆಗೆ ಈ ಪಾತಾಳಲೋಕದಲ್ಲಿ ಶತಕಂಠ ಏನು ಎಷ್ಟು ಎಂಬುದನ್ನು ತೋರಿಸಿಕೊಡುವುದಕ್ಕೆ ನಿನ್ನ ಆಶೀರ್ವಾದ, ನಿನ್ನ ಅನುಗ್ರಹ ಇರುವಾಗ ನಾವು ಏನು ಎಷ್ಟು ಎಂಬುದನ್ನು ತೋರಿಸಿಕೊಡುವುದಕ್ಕೆ ಕಾಲ ಸನ್ನಿಹಿತವಾಗಬೇಕು. ಇದನ್ನು ಯಾವತ್ತೂ ನಮ್ಮವರಿಗೆ ನಾನು ಹೇಳುವವ. ಇವತ್ತು ಉದಯ ಕಾಲಕ್ಕೆತ್ತುಕೊಂಡೆ, ನಿತ್ಯಾನವನ್ನು ಪೂರೈಸಿದೆ. ಓರಗ ಚಾವಡಿಯನ್ನು ಪ್ರವೇಶ ಮಾಡಿದ್ದೇ ತಡ. ಒಂದೆಡೆಯಿಂದ ಜಯಘೋಷ, ಇನ್ನೊಂದೆಡೆಯಿಂದ ಶುಭಾಶೀರ್ವಾದ. ಹಾಗಿರುವಾಗ ಮಂತ್ರಿಗಳಿದ್ದಾರೆ, ಮಾಂಡಲಿಕರಿದ್ದಾರೆ, ಎಷ್ಟಿದ್ರೂ ಕೂಡ ಮನಸ್ಸಿಗೊಂದು ನೆಮ್ಮದಿ. ಅದಿಲ್ಲ ಇದ್ರೆ ಏನು ಪ್ರಯೋಜನ? ನಮ್ಮ ಜೀವನ ಮರ ಹುಟ್ಟಿ ಮರ ಸತ್ತಂತಾಗಬಾರದು. ಏನಾದರೂ ಸಾಧಿಸಬೇಕು, ಏನಾದರೂ ಸಿದ್ಧಿಸಬೇಕು. ಅದಕ್ಕಾಗಿ ಒಳ್ಳೆಯ ದಾರಿಯನ್ನು ಕಂಡು ಹುಡುಕಿದ್ದೇನೆ. ಹೇಗೆ ಗೊತ್ತಾ? ನಮ್ಮವರೆಲ್ಲ ಕೇಳಬೇಕು.
ನಮ್ಮವರೆಲ್ಲ ವಿಚಾರಿಸಬೇಕು. ಸಾಧನೆ ಸಿದ್ಧಿ ಏನನ್ನಾದರೂ ಬಯಸಿದ್ರೆ ಅದನ್ನು ನಾವು ಕಾರ್ಯರೂಪಕ್ಕೆ ತರಬೇಕಂತೆ. ಯಾವತ್ತು ಒಳಗ ಕೊಟ್ಟು ಕೂಡ ಶತಕಂಠ ಹೇಳುವುದೇನು? ಕಂಠಪಾಠ, ಬಾಯಿಪಾಠ ಬಿಟ್ಟು ಏನೋ ಮಾತಾಡುವುದಿಲ್ಲ ಇವ ಅಂತ. ನಮ್ಮ ಪ್ರಜಾವರ್ಗದವರಿಗೆಲ್ಲ ನನ್ನ ಬಗ್ಗೆ ವಿಶ್ವಾಸ, ಏನಾದರೂ ಮಾಡಿ ಅವರು ನಮ್ಮನ್ನು ಬಿಟ್ಟು ಹಾಕಲಾರ ಇವ ಅಂತ. ಅದಕ್ಕೆ ನಮ್ಮಲ್ಲಿ ಪಾತಾಳದಲ್ಲಿ ಮಾತ್ರ ನಮ್ಮ ಆಳ್ವಿಕೆ ನಡೆದರೆ ಸಾಲದು. ನಮ್ಮ ಆಳ್ವಿಕೆ ದೇವಲೋಕಕ್ಕೂ ಹೋಗಬೇಕು, ಭೂಲೋಕಕ್ಕೂ ಹೋಗಬೇಕು, ಈರೇಳು ಲೋಕವನ್ನು ಕೂಡ ನನ್ನ ಸ್ವಾಧೀನದಲ್ಲಿಟ್ಟುಕೊಳ್ಳಬೇಕು. ನಾನು ಬಯಸಿದಲ್ಲ, ನನಗೆ ಅವತ್ತೇ ಸ್ವಾಧೀನ ಮಾಡಬಹುದಿತ್ತು. ಆದರೆ ಯಾಕೆ ಹಿಂಜರಿದೆ? ನಮ್ಮವರೆಲ್ಲ ಬಂದು ಹೇಳಿದರು, ಶತಕಂಠ ಮಹಾಪ್ರಭು, ನೀವು ಸುಮ್ಮನೆ ಕೂತ್ಕೊಳ್ಬಾರ್ದು, ಆರಾಧಿಸಬೇಕು, ದೇವರನ್ನು ಪೂಜಿಸಬೇಕು ಅಂತ. ನಿತ್ಯ ಮೂರು ಹೊತ್ತು ಶಂಕರನ ಪೂಜೆ ಮಾಡದೆ ನಾನು ಯಾವತ್ತೂ ಯಾವ ಕಡೆಗೂ ಪಯಣವನ್ನು ಬೆಳೆಸುವವನಲ್ಲ. ಹಾಗಿದ್ರೆ ಅದು ಸಾಕಾಗುವುದಿಲ್ಲ. ಇಲ್ಲ, ಅದಕ್ಕೋಸ್ಕರವಾಗಿ ನೀನು ಕಾನನವನ್ನು ಸೇರಿಕೊಳ್ಳಬೇಕು, ವಿಧಿಯನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿಕೊಳ್ಳಬೇಕು, ಅಜೇಯವಾದಂತಹ ವರಪ್ರಸಾದವನ್ನು ಪಡೆಯಬೇಕು. ಆ ಬಳಿಕ ನಮ್ಮ ಉದ್ದೇಶ ಏನುಂಟು, ಈರೇಳು ಲೋಕವನ್ನು ಕೂಡ ಅಂಕಿತದಲ್ಲಿಟ್ಟುಕೊಳ್ಳುವಂತಹ ಯೋಚನೆ. ಹಾಗಿದ್ರೆ ನಮ್ಮವರಿಗೆಲ್ಲರಿಗೂ ಸಾಂತ್ವನದ ನುಡಿಯನ್ನು ಹೇಳಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ತಪ್ಪದ ಪ್ರದೇಶವನ್ನು ಏರಬೇಕು, ವೃಂದಾರಣ್ಯವನ್ನು ಸೇರಿಕೊಳ್ಳಬೇಕು, ನಿರ್ಜನ ಪ್ರದೇಶ ಆಗಬೇಕು. ಹುಡುಕುತ್ತಾ ಸಾಗುತ್ತೇನಾಗಲಿ.
ಬಂಧುಗಳಲ್ಲಿ ಅಳುವ ಬಿಂದು ಬರದಿ ತಪವನು ಕೈಯುವೆನು ತಲಿ. ಬಂಧುಗಳಲ್ಲಿ ಬಿಂದು ಬರದಿ ತಪಗೈಯುವೆನಂದು ಎನ್ನುತ್ತ
ಆರಾಧ್ಯ ತೀರ್ಥದಲ್ಲಿ ಮಿಂದು ಶುಚಿರ್ಭೂತನಾಗಿದ್ದೇನೆ. ತದೇಕಚಿತ್ತದಿಂದ ಬ್ರಹ್ಮದೇವನನ್ನು ಧ್ಯಾನಿಸುವುದಕ್ಕಾಗಿ ಯೋಗ್ಯವಾದಂತಹ ಸ್ಥಳವನ್ನು ಆರಿಸಿಕೊಂಡದ್ದಾಯಿತು. ಆರಂಭಿಸಿ ಬಿಡುತ್ತೇನೆ.
ಒಂದೇ ಬಂದೆ ನಾವು
ಸ್ವಾಮಿ,
ಎನ್ನ ಅಭಿಲಾಷೆಯು ನೀ ಕರುಣದೆ ಸಲಹೋ ಮನೆ ವರವೇ ದೊರೆಯೋ. ಜಯ ಜಯ.
ಜಯ ಜಯ. ಓ ಹಂಸವಾಹನನೇ, ಓ ಶಾರದಾರಮಣನೇ, ಓ ನೀಲೋಲನೇ, ಇದೋ ಅನನ್ಯ ಭಕ್ತಿಯಿಂದ ನಿನ್ನ ಮಗನಾದಂತಹ ಶತಕಂಠ ನಿನ್ನನ್ನು ಆರಾಧಿಸಿಕೊಳ್ತಾ ಇದ್ದಾನೆ, ಪೂಜಿಸಿಕೊಳ್ತಾ ಇದ್ದಾನೆ. ತಂದೆಯ ಮಗನ ಇಷ್ಟಾರ್ಥವನ್ನು ಈಡೇರಿಸುವುದಕ್ಕಾಗಿ ಬನ್ನಿ ಸ್ವಾಮಿ, ಬನ್ನಿ ಸ್ವಾಮಿ, ಬರುವುದಿಲ್ಲವಾ? ತಂದೆಯ, ನಿನಗೆ ಮಗನಾದಂತಹ ಶತಕಂಠ ಈ ಹೊತ್ತು ಬೇಡವಾಗಿ ಹೋದನೆ. ಬೇಕು ಅಂತಿದ್ರೆ ನೀನು ಬೇಡೋರು ಅನುಗ್ರಹ ಮಾಡ್ತಿ. ಆದರೆ ಅದನ್ನು ಯಾವುದನ್ನು ನೀನು ಕೈಕರ್ಯಗಳನ್ನೆಲ್ಲ ಬದಿಗಿರಿಸಿ ಸುಮ್ಮನಿದ್ಯಲ್ಲ. ಹಾಗಿದ್ರೆ ನಿನ್ನ ಮಗನಾದಂತಹ ಈ ಶತಕಂಠ ಜೀವಕ್ಕೆ ಉಳಿಯುತ್ತಾನೆ ಅಂತ ಭಾವಿಸಿಕೊಂಡೆಯ. ನಿನಗೆ ನಾನು ಬೇಡವಾದ ನಂತರ ನಾನು ಬದುಕಿ ಪ್ರಯೋಜನ ಉಂಟೆ? ಇಲ್ಲ ಸ್ವಾಮಿ, ಇದೋ ನಿನ್ನ ಪಾದದ್ವಯಗಳಿಗೆ ನನ್ನ ಶಿರವನ್ನು ಅರ್ಪಿಸಿ ಬಿಡ್ತೇನೆ.
ಬಂದು ಚಂದದಿ ಶಾರದರಮಣ.
ಮೆಚ್ಚಿದ ಖರನೆ.
ಜಯ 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 ತಂದೆಯ, ಇದೋ ನಿನ್ನ ಪಾದದ್ವಯಗಳಿಗೆ ಸಾಷ್ಟಾಂಗ ಪ್ರಣಾಮಗಳು ಸ್ವಾಮಿ.
ಎದ್ದೇಳು ಮಗನೇ.
ತಂದೆಯೇ,
ನಿನ್ನ ಅಂತರಂಗದ ಧ್ವನಿ ನನ್ನ ಹೃದಯದ ಬಾಗಿಲನ್ನು ತೆರೆಯಿತು.
ನಿಜವೇ?
ಸತ್ಯಲೋಕದಿಂದ ಇಳಿದು ಬಂದೆ ಕಂದ.
ಹ.
ನಿನ್ನ ಭಕ್ತಿಯ ಪರಕಾಷ್ಠೆ ಎಷ್ಟು ಗಾಢವಾದುದು ಎನ್ನುವುದನ್ನು ಸ್ವಲ್ಪ ಪರೀಕ್ಷಿಸಿ.